ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಸಂಘಟನೆಯಲ್ಲ, ಒಂದು ಕುಟುಂಬ. ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ನಾಗೇನಹಳ್ಳಿ ಕೃಷ್ಣಮೂರ್ತಿ ಅಣ್ಣನವರ ಮಾರ್ಗದರ್ಶನದಲ್ಲಿ ನಾಡು ನುಡಿಗೆ ಸೇವೆ ಮಾಡುತ್ತಿದ್ದೇವೆ ಎಂದು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಚಂದ್ರಪ್ಪ ಹೇಳಿದರು. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ನೂತನ ಕಚೇರಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಂಘಟನೆಯ ಮುಂದಿನ ನಡೆ ಉದ್ದೇಶಗಳನ್ನು ವಿವರಿಸಿದರು.
ಸ್ನೇಹಿತರೆ, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಎನ್ ನಾಗೇನಹಳ್ಳಿ ಕೃಷ್ಣಮೂರ್ತಿ ಅಣ್ಣನವರ ಸಾರಥ್ಯದಲ್ಲಿ ರಾಜ್ಯಾದ್ಯಂತ ಒಂದು ಒಳ್ಳೆಯ ಹೆಸರು ಮಾಡಿಕೊಂಡು ಸಂಘಟನೆ ಸಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ನಮ್ಮ ಆರ್ ಆರ್ ನಗರದ ಅಧ್ಯಕ್ಷರು ಬಸರ ರಾಮಚಂದ್ರಪ್ಪ ಅವರು, ಉಪಾಧ್ಯಕ್ಷರು ಬಸವರಾಜ್ ಅವರು, ಮತ್ತು ಮಹಿಳಾ ಅಧ್ಯಕ್ಷರು ದಿವ್ಯಾ ಮೇಡಮ್ ಅವರು, ಮತ್ತು ಸಹಪಾಠಿಗಳೆಲ್ಲ ಸೇರಿ ಇವತ್ತು ಒಂದು ನೂತನ ಕಚೇರಿಯನ್ನು ನಮ್ಮ ಸಂಘಟನೆ ಪರವಾಗಿ ಇಲ್ಲಿ ಮಾಡಿದ್ದಾರೆ. ಅವರಿಗೆ ರಾಜ ರಾಜೇಶ್ವರಿ ದೇವಿಯು ಆರೋಗ್ಯ, ಐಶ್ವರ್ಯ ಮತ್ತು ಅಭಿವೃದ್ಧಿಯನ್ನು ನೀಡಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಏನು ಸಂಘಟನಾ ಕಾರ್ಯದರ್ಶಿಯಾಗಿ ಇವತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಅಣ್ಣನವರ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಮಗೆ ಒಂದು ಅವ ಸೇವೆ ಮಾಡಲು ಅವಕಾಶ ಸಿಕ್ಕಿದೆ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಆ ಭಗವಂತನು ಎಲ್ಲರಿಗೂ ಆರ್ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ ಹೇಳ್ತಾ ಇದ್ದೇನೆ.
ನಂತರ ಆರ್ಆರ್ ನಗರ ಕ್ಷೇತ್ರದ ಅಧ್ಯಕ್ಷರು ರಾಮಚಂದ್ರ ಮಾತನಾಡಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು ಹೇಳಿದರು.
ಮತ್ತು ನಮ್ಮ ಆರ್ ಆರ್ ನಗರ ಕಚೇರಿ ಉದ್ಘಾಟನೆಗೆ ನಮ್ಮ ಹಿರಿಯ ಮುಖಂಡರುಗಳಾದಂತಹ ಎಲ್ಲ ನಾಯಕರುಗಳು ಇಲ್ಲಿಗೆ ಆಗಮಿಸಿರ್ತಾರೆ. ಹಾಗೂ ನನ್ನ ಇಲ್ಲಿ ಸಹಪಾಠಿಗಳು ಸಹ ಎಲ್ಲರೂ ಸಹ ನಮ್ಮನ್ನ ನಮ್ಮ ಜೊತೆಗಳಲ್ಲಿದ್ದಾರೆ. ಅವ್ರಿಗೂ ಸಹ ನನ್ನ ಹೃತ್ಪೂರ್ವಕದ ವಂದನೆಗಳು. ಆರ್ ಆರ್ ನಗರ ಕಚೇರಿ ಇವಾಗ ಹೊಸದಾಗಿ ಆರಂಭ ಮುಂದಿನ ದಿನಗಳಲ್ಲಿ ಸಮಾಜ ಸೇವೆ ಮಾಡಲಿಕ್ಕೆ ನಮಗೂ ಒಂದು ಅವಕಾಶ ಸಿಗ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ, ಎಲ್ಲರ ಸಹಕಾರ ನಮಗೆ ಬೇಕು ಅಂತ ತಾಳ್ಮೆಯಿಂದ ಕೇಳ್ಕೊಳ್ತಿದ್ದೀವಿ.
ಇವತ್ತು ಏನು ನೂತನ ಕಚೇರಿ ಪ್ರಾರಂಭ ಆಯಿತು, ಖುಷಿ ಆಗ್ತಾ ಇದೆ. ವಿಭಾಗದಲ್ಲಿ ಹಲವಾರು ಅಣ್ಣ ತಮ್ಮಂದಿರು ಕೂಡ ಇವತ್ತು ನಮ್ಮ ಸಂಸ್ಥೆಗೆ ಸೇರ್ಪಡೆ ಆದ್ರು. ಆ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಯಾವಾಗ್ಲೂ ಒಂದು ವಿನೂತನ ಕಾರ್ಯಕ್ರಮಗಳ ಮಾಡ್ಕೊಂಡೆ ಮತ್ತೆ ಜನಗಳ ಮುಂದೆ ಹೋಗ್ತಿದೆ. ಅದು ಎಲ್ಲರಿಗೂ ನಮ್ಮ ಅಣ್ಣ ತಮ್ಮಂದಿರಿಗೆ ಮತ್ತೆ ಅಕ್ಕ ತಂಗಿದಿರಿಗೆ ಎಲ್ಲರಿಗೂ ಕೂಡ ಗೊತ್ತು. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಸಹಕಾರದೊಂದಿಗೆ ಮತ್ತೆ ಎಲ್ಲ ರಾಜ್ಯ ಮಟ್ಟದವರು ಮತ್ತೆ ಜಿಲ್ಲಾ ಮಟ್ಟದವರು, ಕ್ಷೇತ್ರ ಮಟ್ಟದವರು ಎಲ್ಲರೂ ಕೂಡ ಇದು ಎಲ್ಲಿ ನಮ್ಮ ನಮ್ಮ ಸಂಸ್ಥೆಯಲ್ಲಿ ಯಾವುದು ಆ ಕ್ಷೇತ್ರ ಈ ಕ್ಷೇತ್ರ ಮತ್ತೆ ಆ ಆ ಪೋಸ್ಟು ಈ ಪೋಸ್ಟು ಅಂತ ಏನಿಲ್ಲ, ಎಲ್ಲ ನಾವು ಕೂಡ ಸುವರ್ಣ ಕುಟುಂಬದಲ್ಲಿ ಸದಸ್ಯರಾಗಿ ಇರಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾವು ಒಂದು ತಂದೆಗೆ ಮಕ್ಕಳಾಗಿ, ಅಣ್ಣ ತಂಗಿರಾಗಿ ಮತ್ತೆ ಅಕ್ಕ ತಂಗಿರಾಗಿ ನಾವು ಸಂಸ್ಥೆಯಲ್ಲಿ ಇದ್ದೀವಿ. ನಮ್ಮ ಅಧ್ಯಕ್ಷರ ಒಂದು ಅಡಿಪಾಯದಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗೋಣ. ಮುಂದಿನ ದಿನಗಳಲ್ಲಿ ಈ ಆರ್ ಆರ್ ನಗರ ಕ್ಷೇತ್ರ ಏನಿದೆ, ಅಧ್ಯಕ್ಷರು ಮತ್ತೆ ರಾಮಚಂದ್ರ ಅವರು ಮತ್ತೆ ಬಸವರಾಜು ಮತ್ತೆ ಮತ್ತೆ ಎಲ್ಲ ದಿವ್ಯಾ, ರಾಧಕ್ಕ, ಮಂಜು, ಆ, ಮತ್ತೆ ಗಿರೀಶ್ ಅವರು, ಗಂಗರಾಜ್ ಅವರು, ಮಂಜು ಅವರು ಮತ್ತೆ ಬಂದಿರೋದು ನಮಗೂ ಕೂಡ ಖುಷಿ ಆಗ್ತಾ ಇದೆ. ಎಲ್ಲರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಸಂಸ್ಥೆನ ಒಂದು ಅಭಿವೃದ್ಧಿ ಪಥದಲ್ಲಿ ಹೋಗೋಣ ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸಂಚಾಲಕರು ಕೃಷ್ಣಮೋಹನ್, ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರು ಮಂಜುನಾಥ್ ಮತ್ತು ಮಹಿಳಾ ಘಟಕದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಧ್ಯೇಯ ಉದ್ದೇಶಗಳನ್ನು ಮೆಚ್ಚಿ ಹಲವರು ಸೇರ್ಪಡೆಯಾದರು.
Mendu news network, ಸತ್ಯದ ಕನ್ನಡಿ.